ಭಕ್ತಿ ಕುಸುಮ ಅರ್ಪಿಸುವೆ. ಆನಗಲ್ಲ ಗುರುಕುಮಾರ ಬೆಳೆಸಿದಂತ ಸ್ವಾಮಿಯೇ, ಆನಗಲ್ಲ ಗುರುಕುಮಾರ ಬೆಳೆಸಿದಂತ ಸ್ವಾಮಿಯೇ, ವೇದೇಶ್ವರ ಪುಣ್ಯಾಶ್ರಮ ಬೆಳೆಸಿದವನೇ, ವೇದೇಶ್ವರ ಪುಣ್ಯಾಶ್ರಮ ಬೆಳೆಸಿದವನೇ, ಅಂಧರಿಗೆ ಬೆಳಕನ್ನು ನೀಡಿದವನೇ, ಅಂಧರಿಗೆ ಬೆಳಕನ್ನು ನೀಡಿದವನೇ, ಸಂಗೀತ ಸಾಗರ ಗಾನಯೋಗಿಯೇ, ಸಂಗೀತ ಸಾಗರ ಗಾನಯೋಗಿಯೇ, ಸಂಗೀತ ಸಾಗರ ಗಾನಯೋಗಿಯೇ, ಭಕ್ತಿ ಕುಸುಮ ಅರ್ಪಿಸುವೆ ಪಂಚಾಕ್ಷರಿಗೆ, ಭಕ್ತಿ ಕುಸುಮ ಅರ್ಪಿಸುವೆ ಪಂಚಾಕ್ಷರಿಗೆ, ಸಂಗೀತ ಸಾಗರ ಗಾನಯೋಗಿಯೇ, ಸಂಗೀತ ಸಾಗರ ಗಾನಯೋಗಿಯೇ, ಸಂಗೀತ ಸಾಗರ ಗಾನಯೋಗಿಯೇ. ತಂದೆ ಮಾರುತೇಶ್ವರನೇ, ನಿನಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು ತಂದೆ. ನಾನು ಪದವಿ ಮುಗಿಸಿದೆ, ಆದ್ರೆ ಮುಗಿಲೆತ್ತರದ ಸಮಸ್ಯೆಯನ್ನ ಎದುರಿಸದೆ ಎದೆಗುಂದು ಕೊಂದಿದ್ದೀವಿ ನಾವು. ನಾವು ಬಡವರು. ನಮ್ಮಣ್ಣ ಕೂಡ ಪದವಿ ಮುಗಿಸಿದ್ದಾನೆ, ಆದ್ರೆ ಏನ್ ಮಾಡೋದು, ಒಂದು ಕೆಲಸ ಕೂಡ ಇಲ್ಲ. ನಮ್ಮಣ್ಣ ಹರಕು ಬಟ್ಟೆಯನ್ನು ತೊಟ್ಟು ವಿದ್ಯೆಯನ್ನು ಸಂಪಾದಿಸಿಕೊಂಡು ಕೂತಿದ್ದಾನೆ. ನೌಕರಿ ಇಲ್ಲ ಅಂದ್ರೆ ನಮ್ಮಂತ ಬಡವರಿಗೆ ಯಾರು ತಾನೇ ಮರ್ಯಾದೆ ಕೊಡ್ತಾರೆ? ನೌಕರಿ ಅಂದ್ರೆ ಸುಮ್ನೇನಾ? ನೌಕರಿ ಅಂದ್ರೆ ವರದಕ್ಷಿಣೆ, ಲಂಚ ಎಂಬ ಎರಡಕ್ಷರದ ಮೇಲೆ ನಿಂತಿದೆ. ಅಂದಾಗ ಲಂಚ ಕೊಡೋದಕ್ಕೆ ನಾವೇನೇ ದೊಡ್ಡ ಶ್ರೀಮಂತರಲ್ಲ. ಹೇಗೆ ತಂದೆ ನಮ್ಮ ಕೆಲಸದ ಗತಿ? ಅಣ್ಣ, ತೆಗೆದುಕೊಳ್ಳ ಪ್ರಸಾದವನ್ನ.
ಆಯ್ತಮ್ಮ.
ನೀ ಕೊಟ್ಟ ಈ ಪ್ರಸಾದದ ಭಾಗ್ಯ ಬಹು ದೊಡ್ಡದಮ್ಮ, ಬಹು ದೊಡ್ಡದು. ಶ್ರೀ ಮಹಾದೇವ, ಶ್ರೀ ಸಿದ್ಧಾರೂಢನ ಕರುಣೆ ಕೃಪಾಶೀರ್ವಾದ ನಮ್ಮ ಮೇಲೆ ಸದಾ ಹೀಗೆ ಇರಲಮ್ಮ, ಸದಾ ಹೀಗೆ ಇರಲಿ. ಅದೇನಮ್ಮ ನಿನ್ನ ಮನದಲ್ಲಿ ಕಾಡುವ ಚಿಂತೆ? ಶ್ರೀಮಂತರು ಬಡವರು ಅಂತಿದೆಯಲ್ಲಮ್ಮ?
ಅದೇನಾ, ನಿನಗೆ ಆದಷ್ಟು ಬೇಗನೆ ಒಂದು ಒಳ್ಳೆ ಕೆಲಸ ಸಿಗ್ಲಿ ಅಂತ ಆ ಮಾರುತೇಶ್ವರನ್ ಪೂಜೆ ಮಾಡ್ತಾ ಇದ್ದೆ, ಅಷ್ಟರಲ್ಲಿ ನೀನ್ ಬಂದೆ.
ನೋಡಮ್ಮ, ನಮ್ಮಂತಹ ಬಡವರಿಗೆ ಎಲ್ಲಿ ಸಿಗುವುದಮ್ಮ ನೌಕರಿ? ಅದು ಸಿಕ್ಕರು ಮಾತ್ರ ಆಫೀಸ್ ಬಾಯಾಗಷ್ಟೇ. ಅದಕ್ಕಾದ್ರೂ ಲಕ್ಷ ಲಕ್ಷ ಗಟ್ಟಲೆ ಲಂಚ ಕೊಡ್ಬೇಕಮ್ಮ, ಲಂಚ ಕೊಡಬೇಕು. ನೋಡಮ್ಮ, ನಾವಿರುವುದು ಇಂತಹ ಮಣ್ಣಿನ ಮನೆಯಲ್ಲಮ್ಮ, ಮಣ್ಣಿನ ಮನೆಯಲ್ಲಿ. ನಮ್ಮ ಹತ್ರ ಎಲ್ಲಿಂದಮ್ಮ ಬರಬೇಕು ಲಕ್ಷ ಹಣ? ತಂಗಿ, ಈ ಸೀರೆ ಬಳೆ ತೊಟ್ಟುಕೊಂಡು ನೀನು ಬೇಗನೆ ರೆಡಿಯಾಗಿ ಬಂದ್ಬಿಡಮ್ಮ.
ಅಣ್ಣ, ನಿನ್ನ ತಂಗಿ BA pass ಆಗಿದ್ದಾಳೆ ಅನ್ನೋ ಸಂತೋಷಕ್ಕಾಗಿ ನನಗೆ ಸೀರೆ ಬಳೆ ಹೂ ತೆಗೆದುಕೊಂಡು ಬಂದ್ಯಾ?
ಹೌದಮ್ಮ. ನೋಡು, ಈ ಸಂತೋಷದಿಂದ ಹಾಗೂ ಇನ್ನೊಂದು ಸಂತೋಷದಿಂದ ನಿನಗೆ ಸೀರೆ ಬಳೆ ಸ್ವೀಟು ತಂದಿದ್ದೇನೆ. ತೆಗೆದುಕೊಂಡು ಹೋಗಿ ಬೇಗನೆ ರೆಡಿಯಾಗಿ ಬಂದ್ಬಿಡಮ್ಮ.
ಯಾಕಣ್ಣ ಬೇಗನೆ ರೆಡಿ ಆಗು ಅಂತ ಹೇಳ್ತಾ ಇದೆಯಲ್ಲ, ನಾವಿಬ್ರು ಎಲ್ಲಿಗಾದ್ರೂ ಹೋಗ್ತಾ ಇದ್ದೀವಾ?
ತಂಗಿ, ನೀನು ತಪ್ಪು ತಿಳಿಯುವುದಿಲ್ಲವೆಂದರೆ ನನ್ನ ಮಾತನ್ನು ನಡೆಸಿಕೊಡ್ತೀಯಲ್ಲಮ್ಮ?
ಅಣ್ಣ, ಯಾಕಣ್ಣ ನಿನ್ನ ಮಾತನ್ನ ನಡೆಸ್ಕೊಡ್ಲಾರಷ್ಟು ಕಟುಕೈನ ನಾಯಿ ನಿನ್ನ ತಂಗಿ. ಕೇಳಣ್ಣ, ಧಾರಾಳವಾಗಿ ನಡೆಸ್ಕೊಡ್ತೀನಿ.
ನೋಡಮ್ಮ, ಇವತ್ತಿನ ದಿನ ನಿನ್ನ ನೋಡಲಿಕ್ಕೆ ಗಂಡಿನ ಕಡೆಯವರು ಬರ್ತಿದ್ದಾರಮ್ಮ.
ಅಣ್ಣ, ನಾವಿಬ್ರು ಅಣ್ಣ ತಂಗಿಯರಾಗಿರುವುದು ನಿನಗೆ ಇಷ್ಟವಿಲ್ವೇನಣ್ಣ?
ತಂಗಿ, ಮದುವೆ ಆದ ಮೇಲೆ ಅಣ್ಣ ತಂಗಿ ಎನ್ನುವ ಪದ ನಶಿಸಿ ಹೋಗುವುದೇನಮ್ಮ? ತಾಯಿ ತೀರಿದ ಒಂದು ವರ್ಷದೊಳಗೆ ಈ ಮನೆಯಲ್ಲಿ ಶುಭ ಕಾರ್ಯ ನಡೆಯಬೇಕು. ಅದಕ್ಕಾಗಿ ನಿನ್ನ ಮದುವೆ ಮಾಡಿಕೊಡುವುದು ಈ ಅಣ್ಣನಾದ ನನ್ನ ಕರ್ತವ್ಯವಮ್ಮ, ಕರ್ತವ್ಯ.
ಅಣ್ಣ, ನಾನಿನ್ನೂ ಚಿಕ್ಕವಳಣ್ಣ, ನನಗೆ ಯಾಕಣ್ಣ ಇಷ್ಟು ಬೇಗ ಮದುವೆ? ನೀನು B.Ed ಮುಗಿಸಿದ್ಯಾ, ನೀನು ಶಿಕ್ಷಕನಾದ್ಮೇಲೆ ನಾವಿಬ್ರು ಒಟ್ಟಿಗೆ ಮದುವೆ ಆಗೋಣ ಅಣ್ಣ. ಅಣ್ಣ, ನಾನಿನ್ನು ನೀನ್ ಮದುವೆ ನೋಡ್ಬೇಕು. ಅಲ್ಲದೆ ನೀನ್ ಮದುವೆ ಆಗದೆ ನಾನು ಮದುವೆ ಆಗಿ ಗಂಡನ ಮನೆಗೆ ಹೋದ್ರೆ ನಿನ್ನ ಪಾಡೇನಣ್ಣ? ನಾನು ನಾನು ಅತ್ತಿಗೆ ಕೈ ತುತ್ತು ತಿನ್ಬೇಕು ಅಂತ ನನಗೆ ಆಸೆ ಅಣ್ಣ. ನೋಡಣ್ಣ, ಮದುವೆ ಅಂತ ಹೇಳ್ತಾ ಇದೆಯಲ್ಲ, ಮದುವೆ ಅಂದ್ರೆ ಸಾಮಾನ್ಯನ? ಮದುವೆ ಖರ್ಚಿಗೆ 1 ಲಕ್ಷ ಹಣ ಬೇಕಾಗುತ್ತೆ. ಅಷ್ಟೊಂದು ಹಣ ನೀನ್ ಎಲ್ಲಿಂದ ತರ್ತೀಯ? ನೋಡಣ್ಣ, ನಿನಗೆ ಕೆಲಸ ಸಿಗೋವರೆಗೂ ನಾನು ಮದುವೆ ಮಾಡ್ಕೊಳ್ಳೋದಿಲ್ಲ, ನಾ ಮದುವೆ ಮಾಡ್ಕೊಳ್ಳೋದಿಲ್ಲ.
ನೋಡಮ್ಮ, ಸಾಲ ಇದೆ ಅಂತ ನಾವೇನು ಉಪವಾಸ ಇರ್ತೀವೇನಮ್ಮ, ಉಪವಾಸ ಇರ್ತೀವೇನಮ್ಮ? ಹೇಗಾದ್ರೂ ಮಾಡಿ ನಿನ್ನ ಮದುವೆ ಮಾಡಿ ಗಂಡನ ಮನೆಗೆ ಕಳುಹಿಸುವುದು ಈ ಅಣ್ಣನಾದ ನನ್ನ ಕರ್ತವ್ಯವಮ್ಮ, ಕರ್ತವ್ಯ.
ಯಾಕಣ್ಣ, ಈ ನಿನ್ನ ಅತ್ತಿಗೆ ನಿನ್ನ ಪ್ರೀತಿ ನಡುವೆ ನಾನು ಅಡ್ಡಿ ಆಗ್ತೀನಿ ಅಂತ ತಿಳ್ಕೊಂಡಿದ್ಯಾ? ಅಣ್ಣ, ಶುಭ ಕಾರ್ಯ ನಡೆಯುವ ಮನೆಯಲ್ಲಿ ಹೆಣ್ಣು ಮಗಳು ಇರ್ಲೇಬೇಕು. ನಿನ್ನ ಮದುವೆ ಸಿದ್ಧತೆಯನ್ನ ನಾನೇ ಮಾಡ್ಬೇಕು. ಹೊಸದಾಗಿ ಬರುವ ಅತ್ತಿಗೆಗೆ ಆರತಿ ಬೆಳಗ್ಬೇಕು, ಹೊಸದಲ್ಲಿ ಸೇರ್ ತುಂಬಿಡ್ಬೇಕು. ಇದೆಲ್ಲ ಕಾರ್ಯ ನನ್ನಿಂದಲೇ ನಡಿಬೇಕು ಅಣ್ಣ.
ನೋಡಮ್ಮ, ನಿನ್ನ ಮದುವೆಯಾಗುವ ಗಂಡ ಹೇಗಿರುವನು ಗೊತ್ತಾ? ತುಂಬಾ ಒಳ್ಳೆಯವನು. ಅದು ಅಲ್ಲದೆ MLA ಮನೆತನದ ವ್ಯಕ್ತಿ ಕೂಡ. 400 ಎಕರೆಯ ಜಮೀನ್ದಾರ. ನೋಡಮ್ಮ, ಇಂತಹ ಸಂಬಂಧಗಳು ನಮ್ಮ ಇಂತಹ ಬಡತನದ ಮನೆತನಕ್ಕೆ ಮತ್ತೆ ಮತ್ತೆ ಸಿಗೋದಿಲ್ಲಮ್ಮ. ಈ ಅಣ್ಣನ ಮಾತಿಗೆ ಒಪ್ಪಿ ನೀನು ಮದುವೆಯಾಗಮ್ಮ ತಂಗಿ, ಮದುವೆಯಾಗು.
ಅಣ್ಣ, MLA ಮಣ್ತಂದವರು ಅಂತ ಹೇಳ್ತೀಯ, ನನ್ನಂತ ಬಡ ಹೆಣ್ಣಿನ ಕೈ ಹಿಡಿಯೋರು ಒಬ್ಬರವರೇ ಅವರು?
ನೋಡು ತಂಗಿ, ಅವರು ಅಗರ್ಭ ಶ್ರೀಮಂತರಾದ್ರೂ ನನ್ನ ಪ್ರೀತಿಯ ಗೆಳೆಯ ನಮ್ಮ, ನನ್ನ ಪ್ರೀತಿಯ ಗೆಳೆಯ. 1ನೇ ಕ್ಲಾಸಿನಿಂದಲೂ ಕೂಡಿ ವಿದ್ಯಾಭ್ಯಾಸ ಮಾಡಿದ ಮಿತ್ರರು ಕೂಡ. ನೋಡಮ್ಮ, ನಮ್ಮ ಬಡತನದ ಬಗ್ಗೆ ಎಲ್ಲ ಹೇಳಿದೆ ನಮ್ಮ. ಮದುವೆಯ ಖರ್ಚು ಕೂಡ ತಾವೇ ನೋಡಿಕೊಳ್ಳುವೆನೆಂದು ಹೇಳಿದ್ದಾರೆ. ನೋಡಮ್ಮ, ಈ ಬಡತನದ ಮನೆಯಲ್ಲಿ ಹೆಣ್ಣು ಬಹಳ ಕೆಟ್ಟಮ್ಮ, ಬಹಳ ಕೆಟ್ಟ. ಇಂತಹ ಒಂದು ಸಂದರ್ಭವನ್ನು ಇಟ್ಟುಕೊಂಡು ನಮ್ಮ ಕವಿಗಳು ಒಂದು ಕಾವ್ಯ ರಚನೆ ಮಾಡಿದ್ದಾರಮ್ಮ, ಕಾವ್ಯ ರಚನೆ ಮಾಡಿದ್ದಾರೆ. ಬಡತನದ ಮನಿಯೊಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನಿಯೊಳಗ ಹೆಣ್ಣು ಹುಟ್ಟಬಾರದು, ಹಡೆದ ತಪ್ಪಿಗಾಗಿ ತಂದೆ ಹಡೆದ ತಪ್ಪಿಗಾಗಿ ತಾಯಿ ಕಣ್ಣೀರು ಸುರಿಸಬಾರದು. ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು. ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು. ಬಡವನ ಮಗಳಾದರೂ ಕಪ್ಪಾಗಿರಬಾರದು. ಹೆಣ್ಣು ಹಡೆದ ತಾಯಿಗೆ ಎಂದು ಬೈಯಬಾರದು. ಹಣದಾಸೆಗೆ ಗುಣದವನ, ಹಣದಾಸೆಗೆ ಗುಣದವನ ಹೆಂಡತಿಯಾಗಬಾರದು. ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು. ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು. ಕರುಣೆಯಿಲ್ಲದ ಅತ್ತಿ ಮನೆಯ ಸೊಸೆಯಾಗಬಾರದು. ಅಪ್ಪಿಕೊಂಡು ನಡೆಯುವ ಅತ್ತಿಯ ಸೇವೆ ಮರೆಯಬಾರದು. ಹಡೆದ ತಾಯಿ ತಂದೆಗೆ, ಹಡೆದ ತಾಯಿ ತಂದೆಗೆ ಮಾತು ತರಬಾರದು. ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು. ಬಡತನದ ಮನೆಯೊಳಗ, ಬಡತನದ ಮನೆಯೊಳಗ, ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು. ನೋಡಮ್ಮ, ಅವ್ರದ್ದೇ ಫೋನ್ ಬಂದ್ಬಿಟ್ಟಿತ್ತು. ಹಾ, ಹಲೋ ಬೀಗ್ರೆ. ಹಾ, ಬರ್ತಾ ಇದ್ದೀರಾ? ಹಾ, ಬನ್ನಿ ಬನ್ನಿ ಬನ್ನಿ. ನೋಡಮ್ಮ, ಇನ್ನೇನು ಕೆಲವೇ ನಿಮಿಷದಲ್ಲಿ ಬೀಗರು ಬರುವ ಹೊತ್ತಾಯ್ತಮ್ಮ. ತಂಗಿ, ಒಳಗಡೆ ಹೋಗಿ ಸೀರೆ, ಬಳೆ, ಹೂವನ್ನು ತೊಟ್ಟುಕೊಂಡು ಶೃಂಗಾರವಾಗಿ ಬೇಗನೆ ಬಂದ್ಬಿಡಮ್ಮ ತಂಗಿ, ಬಂದ್ಬಿಡು.
ಶ್ರೀ ಮಹಾದೇವ, ಕೊನೆಗೂ ನನ್ನ ತಂಗಿಯ ಮನ ಕರಗಿತು. ನಮ್ಮಂತಹ ಇಂತಹ ಬಡತನದ ಮನೆತನಕ್ಕೆ ಇಂತಹ ಶ್ರೀಮಂತರ ಸಂಬಂಧ ಸಿಕ್ಕಿತೆಂದರೆ ಅದನ್ನು ಹಾಲಿನಲ್ಲಿ ಸಕ್ಕರೆ ಹಾಕಿದಾಗ ಎಷ್ಟೊಂದು ಸಿಹಿಯಾಗಿ ಪರಿವರ್ತನೆಯಾಗುತ್ತದೆಯೋ ಅಷ್ಟೊಂದು ಸಿಹಿಯಾಗಿ ಸಂಬಂಧವನ್ನು ಗಟ್ಟಿ ಮಾಡಿಕೊಡು ತಂದೆ, ಗಟ್ಟಿ ಮಾಡಿಕೊಡು. ಓಹೋ ಅಹೋ, ಬಂದೇ ಬಿಟ್ರು. ಬನ್ನಿ ಬನ್ನಿ, ಸ್ವಾಗತ ಸುಸ್ವಾಗತ. ಬನ್ನಿ ಬನ್ನಿ, ಕುಳಿತುಕೊಳ್ಳಿ. ಇಂತಹ ಬಿಸಿಲಿನಲ್ಲಿ ಬಂದಿದ್ದೀರಾ, ಕುಡಿಯಲಿಕ್ಕೆ ತಂಪಾದ ನೀರನ್ನು ತೆಗೆದುಕೊಳ್ಳಿ. ತಂಗಿ, ತಂಗಿ, ಕುಡಿಯಲಿಕ್ಕೆ ನೀರು ತೆಗೆದುಕೊಂಡು ಬಾರಮ್ಮ. ಹಾ ಗೌಡ್ರೆ, ಇವಳೇ ನನ್ನ ಮುದ್ದಿನ ತಂಗಿ, ನಿಮ್ಮ ಮನೆಯನ್ನು ಬೆಳಗುವ ಭಾಗ್ಯಲಕ್ಷ್ಮಿ.
ಚೆನ್ನಾಗಿದ್ದಾಳೆ ನೀಲಕಂಠ. ಇವಳು ಎಲ್ಲಿವರೆಗೆ ಓದಿದ್ದಾಳೆ?
ಹಾ ಗೌಡ್ರೆ, ಈಗ ತಾನೇ BA ಮುಗೀತು. ನಿಮ್ಮ ಒಪ್ಪಿಗೆ ಇದೆ ತಾನೇ?
ಸ್ವಲ್ಪ ತಡೀರಿ, ನಮ್ಮ ದಣ್ಯಾರ್ನ ವಿಚಾರ ಮಾಡ್ತೀನಿ. ದಣ್ಯಾರ, ನಿಮಗ್ ಕನ್ಯಾ ಒಪ್ಪಿಗೆ ಐತೇನ್ರಿ?
ನಿಮ್ಮೆಲ್ಲರ ಒಪ್ಪಿಗೆ ನನ್ನ ಒಪ್ಪಿಗೆ.
ನಮ್ಮ ದಣಿಯರಿಗಂತೂ ಕನ್ಯಾ ಒಪ್ಪಿಗೆ ಐತ್ರಿ. ಮುಂದಿನ ಮಾತುಕತೆ ನಡೆಯಲಿ.
ಆ ಮುಂದಿನ ಮಾತುಕತೆ ಅಂದರೆ?
ಅದೇ ಮದುವೆಯಲ್ಲಿ ವರದಕ್ಷಿಣೆ ವರೋಪಚಾರ ಅಂತ ಇರುತ್ತೆ ಅಲ್ವಾ, ಅದೇ ಎಷ್ಟು ಅಂತ.
ಅಲ್ರಿ ಗೌಡ್ರಿ, ನನ್ನ ಬಂಗಾರದಂತ ತಂಗಿಯನ್ನು ಕೊಡುವುದಲ್ಲದೆ ನೀವು ವರದಕ್ಷಿಣೆ ಬೇರೆ ಕೇಳ್ತಿರಲ್ಲ.
ಹೌದಪ್ಪ, ಈ ಸಮಾಜದಲ್ಲಿ ನಿನ್ನ ತಂಗಿಯ ಜೊತೆಗೆ ನೀನೇ ಒಬ್ಬನೇ ವರದಕ್ಷಿಣೆ ಕೊಡುತ್ತಿದ್ದೀಯಾ ಅಥವಾ ಮತ್ತಾರಾದರೂ ಕೊಟ್ಟಿದ್ದಾರಾ?
ನೋಡ್ರಿ ಗೌಡ್ರಿ, ನಾವಂತೂ ತುಂಬಾ ಬಡವರು, ನಮ್ಮಿಂದೇನು ವರದಕ್ಷಿಣೆ ವರೋಪಚಾರ ಆಗಲಾರದು. ಏನೋ ಸಂಪ್ರದಾಯದ ಪ್ರಕಾರ ಒಂದು ತೊಲೆ ಬಂಗಾರ ಹಾಕಿ ನನ್ನ ತಂಗಿಯನ್ನು ಧಾರೆ ಎರೆದು ಕೊಡುವೆನು.
ಇದಕ್ಕೂ ಮಿಕ್ಕಿದ್ದು ನಮ್ಮಿಂದ ಆಗೋದಿಲ್ಲ ಗೌಡ್ರೇ, ನಮ್ಮಿಂದ ಆಗೋದಿಲ್ಲ.
ನೋಡ್ರಿ ನೀಲ್ಕಂಠಪ್ಪಾರ, ನಮ್ಮ ದಣ್ಯಾರ ಮನಿ ಅಂದ್ರ ವಿಧಾನಸೌಧ ಇದ್ದಂಗ ಐತ್ರಿ, ವಿಧಾನಸೌಧ. ಅದಲ್ಲದ 400 ಎಕರೆ ಜಮೀನ್ ಐತ್ರಿ, 400 ಎಕರೆ ಜಮೀನ. ಇಂಥ ಮನೆತನದಾಗ ವರದಕ್ಷಿಣೆ ಇಲ್ಲದ ಮದುವೆ ಮಾಡೋದ ಸಾಧ್ಯನ್ರಿ ಅಪ್ಪ, ಸಾಧ್ಯನ್ರಿ?
ನೋಡು ನೀಲ್ಕಂಠ, ನನ್ನ ಹಿರಿಯ ಮಗನಿಗೆ 1 ಕೆಜಿ ಬಂಗಾರ, 1 ಲಕ್ಷ ವರದಕ್ಷಿಣೆ ಮತ್ತು ಒಂದು ಕಾರು ಮದುವೆಯಲ್ಲಿ ಮಾತನಾಡಿದ್ದೇವೆ. ಇವನು ನನ್ನ ಹಿರಿಯ ಮಗ. ಹಿರಿಯರು ಕಿರಿಯರಿಗಿಂತ ಜಾಸ್ತಿ ತರಬೇಕು. ಯಾಕಂದ್ರೆ ನಾಳೆ ಹೆಚ್ಚು ಕಡಿಮೆ ಆದರೆ ಸಮಾಧಾನ ಹೇಳುವವರು ಯಾರು?
ಅಪ್ಪ, ವರದಕ್ಷಿಣೆ ನೋಡಿದರೆ ಸಾಲದು. ಬರುವ ಹೆಣ್ಣು ಚಿಂತಾಮಣಿ, ಕನ್ಯಾಮಣಿ, ಭಾಗ್ಯವಂತೆ, ರೂಪವಂತೆ. ಈ ರೀತಿ ಇರುವಾಗ ನನ್ನ ಜೊತೆ ಬಾಳ್ವೆ ಮಾಡೋದು ಬಂಗಾರ ಅಲ್ಲ. ಮುಖದಲ್ಲಿ ನಗೆ ತುಂಬಿರುವ ಈ ಹೆಣ್ಣು ವರದಕ್ಷಿಣೆ ಏನು ಬೇಡ, ಹಸೆಮನೆಗೆ ಬಂದರೆ ಸಾಕು.
ನೋಡ್ರಿ ಚಿಕ್ಕ ದಣ್ಯಾರ, ಈ ಊರಾಗ ದೊಡ್ಡ ಜಮೀನ್ದಾರ ಮನೆತನ ನಮ್ಮದು. ಇಂಥ ಮನೆತನದ ಇಂಥ ಮದ್ವಿ ಹಿಂದೂ ಮಾಡಿರಬಾರ್ದು, ಮುಂದೂ ಮಾಡಿರಬಾರ್ದು. ಅಂತ ದೊಡ್ಡ ಕನಸು ಕಟ್ಕೊಂಡಾರ್ರಿ ನಮ್ಮ ದಣ್ಯಾರ, ಅಂತ ದೊಡ್ಡ ಕನಸು ಕಟ್ಕೊಂಡಾರ.
ನೋಡು ಶೆಟ್ಟಿ, ನಾವೆಲ್ಲರೂ ಬದುಕಿರೋದು ಈ ಜನರಿಗಾಗಿ. ನಾವು ಸಾಕಷ್ಟು ಆಸ್ತಿ ಸಂಪನ್ನರು, ಮೇಲಾಗಿ ವಿದ್ಯಾವಂತರು. ನಮ್ಮಂತವರೇ ಇಂಥ ದುರಾಸೆಗೆ ಕೈ ಹಾಕಿದರೆ ಇಂಥ ಬಡ ಹೆಣ್ಣನ್ನು ಮದುವೆ ಆಗುವವರು ಯಾರು? ನೋಡಪ್ಪಾಜಿ, ನಾನಂತೂ ಮದುವೆ ಆಗೋದು ಇವಳನ್ನೇ.
ಆಯ್ತಪ್ಪ, ನಿನ್ನಿಷ್ಟದಂತೆ ಆಗಲಿ.
ಅಮ್ಮಾರೇ, ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ಗುಲಾಬಿ ಅಂತ.
ಗುಲಾಬಿ, ಒಳ್ಳೆಯ ಹೆಸರು, ಒಳ್ಳೆಯ ಮನೆತನ, ಒಳ್ಳೆಯ ಗುಣ. ರೂಪ ಲಾವಣ್ಯದಲ್ಲಿ ಸೌಂದರ್ಯವತಿಯಾದ ಇವಳನ್ನು ವರದಕ್ಷಿಣೆ ಇಲ್ಲದೆ ಒಪ್ಪಿದ್ದೆ ಆದರೆ ಒಳ್ಳೆಯ ಮುಹೂರ್ತದಾಗ ಮದ್ವೆ ಮಾಡಬೇಡ್ರಿ ದಣ್ಯಾರ, ಮದ್ವೆ ಮಾಡಬೇಡ್ರಿ.
ಹೌದು ಶೆಟ್ಟಿ, ಒಂದು ಒಳ್ಳೆ ಮುಹೂರ್ತ ನೋಡಿ ಆದಷ್ಟು ಬೇಗ ಇವರ ಮದುವೆಯನ್ನು ಮಾಡಿಬಿಡೋಣ.
ಅವರಿಗೆ ನಮ್ಮ ಸಂಪೂರ್ಣ ಒಪ್ಪಿಗೆ ಇದೆ ಎಂದು ಹೇಳಿಬಿಡು.
ಅವರ ನಮ್ಮ ದಣ್ಯಾರ ಹೆಸರು ಅಣ್ಣಯ್ಯ ಅಂತ. ಬಹಳ ಒಳ್ಳೆಯವ್ರಿ, ಬಹಳ ಒಳ್ಳೆಯವರು. ಇಂಥವರ ಕೈ ಹಿಡಿಯಲು ನೀವು ಪೂರ್ವ ಜನ್ಮದ ಪುಣ್ಯ ಮಾಡಿರ್ರಿ, ಪೂರ್ವ ಜನ್ಮದ ಪುಣ್ಯ ಮಾಡಿರಿ.
ಹಾ ಬೀಗ್ರೆ, ಎಲ್ಲರೂ ಒಳಗಡೆ ಬನ್ನಿ, ಊಟ ಮಾಡೋಣಂತೆ.
ಬ್ಯಾಡ್ರಿ ಅಪ್ಪ, ಬ್ಯಾಡ್ರಿ. ನಮಗ ಈ ಊರಾಗ ಬಾಳ ಕೆಲಸದಾವ್ರಿ, ಬಾಳ ಕೆಲಸದಾವ. ಈ ಊರಾಗ ಯಾವ ಕಾರ್ಯಕ್ರಮ ಇದ್ರು ನಮ್ಮ ದಣ್ಯಾರ ಅಲ್ಲಿ ಇರಬೇಕ್ರಿ. ಯಾವ ಜಗಳ, ಕದನ, ನ್ಯಾಯ ತೀರ್ಮಾನ ಇದ್ರು ಅಲ್ಲಿ ನಮ್ಮ ದಣ್ಯಾರ ಇರಬೇಕ್ರಿ. ಅಂದಂಗ ನಾಳೆ ಪಂಚಾಯತಿ ಕಟ್ಟೆಯಲ್ಲಿ ಒಂದು ನ್ಯಾಯ ತೀರ್ಮಾನ ಐತ್ರಿ. ನಾವು ಹೋಗ್ಲೇಬೇಕು. ಹೂಮಾಲೆ ತಂದಿದ್ದೆವು, ಒಬ್ಬರಿಗೊಬ್ಬರು ಹಾಕಿಕೊಳ್ಳಿ.
ಬೀಗರೆಯನ್ನು ನಾವು ಹೋಗಿ ಬರ್ತೇವೆ.
ತಂಗಿ, ಯಾವ ಜನ್ಮದ ಪುಣ್ಯದ ಫಲವೋ ಏನು ನೋಡಮ್ಮ, ನೀನು ಇಂತಹ ಶ್ರೀಮಂತರ ಸೊಸಿಯಾದೆಮ್ಮ, ಶ್ರೀಮಂತರ ಸೊಸಿಯಾದೆ.
ಅಣ್ಣ, ನಾವಿಬ್ರು ಒಂದೇ ಹಸಿ ಮನೆ ಏರಿ ಮದುವೆ ಆಗಿದ್ರೆ ಚೆನ್ನಾಗಿರ್ತಿತ್ತಣ್ಣ.
ತಂಗಿ, ಮೊದಲು ನಾನೊಬ್ಬ ಶಿಕ್ಷಕನಾಗುವೆ, ಆಮೇಲೆ ನಾನು ಮದುವೆ ಮಾಡಿಕೊಳ್ಳುವೆನಮ್ಮ, ನಾನು ಮದುವೆ ಮಾಡಿಕೊಳ್ಳುವೆ. ನೋಡಮ್ಮ ತಂಗಿ, ನಮ್ಮದು ಮಾನವಂತರ ಮನೆತನ. ಇಂತಹ ಸಂಬಂಧಗಳು ಮತ್ತೆ ಮತ್ತೆ ಸಿಗುವುದಿಲ್ಲಮ್ಮ. ಹಾ ತಂಗಿ, ನಡಿಯಮ್ಮ, ಮದುವೆಯ ಸಿದ್ಧತೆ ಮಾಡುವುದಿದೆ, ನಡಿಯಮ್ಮ.
ಆಯ್ತಣ್ಣ, ನಿನ್ನ ತಂಗಿಯಾದ ನಾನು ನಿನ್ನ ಮಾತಿಗೆ ಅಡ್ಡಿ ಹಾಕಲು ಸಾಧ್ಯನಾ? ನಿನ್ನ ಇಚ್ಛೆ ಇದ್ದಂತೆ ಆಗ್ಲಿ.
ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೋ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನನಲಿದಾಡಲಿ, ಬಾಳು ಹಾಯಾಗಲಿ. ದೈವ ತಂದಂತ ವರ ನೀನು ಈ ಅಣ್ಣಗೆಂದು, ದೈವ ತಂದಂತ ವರ ನೀನು ಈ ಅಣ್ಣಗೆಂದು. ನನ್ನ ಬಂಗಾರ, ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ. ಎಣ್ಣೆ ಹಚ್ಚಿ ನೀರು ಹಾಕಿ ರೇಷ್ಮೆ ಸೀರೆ ಉಡಿಸಿ ನಾನು ನನುವೆ, ಕುಂಕುಮ ಹಚ್ಚಿ ಅಕ್ಷತೆ ಹಾಕಿ ಹೂವ ಮುಡಿಸಿ ನಿಂಗೆ ಮೈಯ ಮರುವೆ. ತಂಗಿ ನಿನ್ನನ್ನು ಶ್ರೀಗಂಧದ ಮಂಚದಿ ಮಲಗಿಸುವೆ, ಜೋಗುಳ ಹಾಡಿ ಪಕ್ಕದ ಕುಳಿತು ಗಾಳಿ ಬೀಸುವೆ, ಗಾಳಿ ಬೀಸುವೆ. ನನ್ನ ಬಂಗಾರ, ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ. ಸುಖ ಸಂತೋಷ ತುಂಬಿ ಮನದಲ್ಲಿ ಲಾಡಲಿ, ಬಾಳು ಹಾಯಾಗಲಿ. ಒಬ್ಬ ಚೆಲುವ ಮಾಲೆ ತರುವ, ತಾಳಿ ಕಟ್ಟಿ ನಿನ್ನ ಕೈಯ ಹಿಡುವ, ನಾದ ಸ್ವರವ ಜೋಡಿ ಜೊತೆಗೆ ಕೌಲಿಯಿಂದ ನಿನ್ನ ಬೀಳು ಕೊಡುವೆ. ತಂಗಿ ನೀನು ನಡೆಯುವ ದಾರಿಗೆ ಹೂವನ್ನು ಹಾಕುವೆನು, ತಾರೋಟಿನಲ್ಲಿ ಮೆರವಣಿಗೆ ಮಾಡಿ ಹರಸುತ್ತ ಹಾಡುವೆನು, ಕಣ್ಣೊರೆಸುತ್ತ ಹಾಡುವೆನು, ಕಣ್ಣೊರೆಸುತ್ತ ಹಾಡುವೆನು. ನನ್ನ ಬಂಗಾರ, ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ. ಸಂತೋಷ ತುಂಬಿ ಮನದಲ್ಲಿ ಲಾಡಲಿ, ಬಾಳು ಹಾಯಾಗಲಿ.
ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹೇಳ್ತೀನಿ, ಕೈಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹೇಳ್ತೀನಿ, ಒಳ್ಳಿ ಮರಕಾಡಿ ಬಾಳದಂಗಲ ಜೀವನ ಮಾಡಿದ ನಿವಾರ ಎನ್ನಾದಿ ಎಲ್ಲ ಮನೆತನ
ಸಭಿಕರಲ್ಲಿ ಸವಿನಯ ಪ್ರಾರ್ಥನೆ. ದೇವಸ್ಥಾನದ ಕೊನೆ ಹತ್ರ ಕಾಣಿಕೆಯನ್ನ ಸ್ವೀಕರಿಸುವುದಕ್ಕಾಗಿ ಸಂದೀಪ್ ಮೊಕಾಶಿ ಅವರು ಇರ್ತಾರೆ. ಅಲ್ಲಿ ತಾವು ದಯವಿಟ್ಟು ಕಾಣಿಕೆಯನ್ನ ಅರ್ಪಿಸಬೇಕೆಂದು ನಾನು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಇವತ್ತಿನ ಈ ಸಂಪೂರ್ಣ ನಾಟಕಕ್ಕೆ ನನ್ನ ಪರವಾಗಿ, ಅಂದ್ರೆ ಆನಂದ್ ಸೋನಾರ್ ಸರ್ ಅವರ ತಂದೆಯವರ ಹೆಸರಿನಲ್ಲಿ ಶ್ರೀ ಮನೋಹರ್ ಶಂಕರ್ ಸೋನಾರ್ ಇವರು 501 ರೂಪಾಯಿ ಕಲಾ ಕಾಣಿಕೆಯನ್ನ ನೀಡ್ತಾ ಇದ್ದೇನೆ. ಧನ್ಯವಾದಗಳು.
ಒಳ್ಳೆ ಹಿರಿಯರು ಕಲಾವಂತರಾಗಿರ್ತಕ್ಕಂಥವ್ರು ಸಂಗುಮಾಮ ಮಾಳಿ ಸಾಕಿನ ಕೊಟ್ಟಲಗಿ ಇವರಾದ್ರೂ ನಮ್ಮ ಕಲೆಯನ್ನು ನೋಡಿ ನನಗೆ ಫುಲ್ ಆಯಾರ ಮಾಡಿದ್ದಾರೆ. ಇವರಿಗಾದ್ರೆ ತುಂಬಾ ಹೃದಯ ಧನ್ಯವಾದಗಳು. ಅದರಂತೆ ಸಂಗುವಣ್ಣ ಬನ್ನೂರ್ ಇವರಾದ್ರೂ ನಮ್ಮ ಕಲೆಯನ್ನು ಕಂಡು 101 ರೂಪಾಯಿ ಕಲಾಕಾಣಿಕೆ ನೀಡುತ್ತಾರೆ. ಶ್ರೀ ಮಹಾದೇವನ ಮಹಾಪ್ರಸಾದ ಸ್ವೀಕರಿಸ್ತೇನೆ.
ಜೈ ಹನುಮಾನ್ ನಾಟ್ಯ ಸಂಘ ಬಾಡ್ಗಿಯ ಮಾಲಕರಾದಂಥ ಸದಾಶಿವ ಉದ್ದಾರವರು ಈ ನಮ್ಮ ಸಂಗೀತ ಬಳಗಕ್ಕೆ 201 ಕೊಟ್ಟಿದ್ದಾರೆ. ಅದು ತುಂಬಾ ಆಭಾರಿಯಾಗಿದ್ದೇವೆ.
ಹಲೋ, ಇವತ್ತಿನ ಈ ಸಂಪೂರ್ಣ ಕಾರ್ಯಕ್ರಮಕ್ಕೆ ಶ್ರೀಯುತ ಸುಭಾಷ್ ಮಲಗೊಂಡ ಇರ್ಗೊಂಡ್ ಕಿರಾಣ ಸ್ಟೋರ್ ಮಾಲೀಕರು 501 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಶ್ರೀಯುತ ಅಪ್ಪರಾಯ ಪವಾಡಿ ಹಿರ್ಗೊಂಡ್ ಇವರಾದರೂ ಸಹಿತ 501 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿದ್ದಾರೆ. ಶ್ರೀಯುತ ವಿಲಾಸ್ ಮಹಾದೇವ್ ಹಿರ್ಗೊಂಡ್ 1001 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಶ್ರೀ ಮಹಾದೇವ್ ಬಸಪ್ಪ ವಲ್ಸಂಗ್, ಪುಣಾ ST conductor, ಇವರು ಕೂಡ 1001 ರೂಪಾಯಿ ಕೊಟ್ಟಿದ್ದಾರೆ. ಬಾಬು ಮಹಾದೇವ್ ಜೋರ 501 ರೂಪಾಯಿ. ಶ್ರೀ ಮಹಾದೇವ್ ಈಶ್ವರ್ ಸಂಕ್ಲೋನ್ 501 ರೂಪಾಯಿ. ಹಾಗೂ ಶ್ರೀ ವಿಜಯಕುಮಾರ್ ಪಾಟೀಲ್ ಸರ್ ಇವರು ರಾಮದಾಸರ ಪತ್ರಕ್ಕೆ 101 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿದ್ದಾರೆ. ಕೊಟ್ಟಂತಹ ಮಹನೀಯರಿಗೆ ತುಂಬ ಹೃದಯದ ಧನ್ಯವಾದಗಳು.